Hi friends, welcome back to my channel. ಇವತ್ತಿನ ವಿಡಿಯೋ ಬಂದು ಮಾರ್ನಿಂಗ್ ವ್ಲಾಗ್ ಮಾಡ್ತಾಯಿದ್ದೀನಿ. ಹಾಗೆ ಕೆಲವೊಂದು ಮೋಟಿವೇಶನ್ ಟಿಪ್ಸು ಚೆನ್ನಾಗಿರುತ್ತೆ. ಸೊ ತುಂಬ ದಿನ ಆಗಿ ಆಗಿತ್ತು, ತುಂಬ ಜನ ಕೇಳ್ತಾ ಇದ್ರಿ ಕೂಡ ರೆಗ್ಯುಲರ್ ವ್ಲಾಗ್ಸೇ ಹಾಕಿ ಅಂತ. ಸರಿ, ಆದಷ್ಟು ರೆಗ್ಯುಲರ್ ವ್ಲಾಗ್ಸೇ ಹಾಕೋಣ ಅಂತ ಮಾಡ್ತಾಯಿದ್ದೀನಿ. ಸೊ ಬೆಳಗ್ಗೆ ಮಕ್ಕಳಿಗೆ ಬಂದು ಪನ್ನೀರ್ ಬಟರ್ ಮಸಾಲ ಮಾಡಿದ್ದೆ. ಅವ್ರಿಗೆ ಗ್ರೇವಿನೇ ಇಷ್ಟ ಆಗೋದು ಜಾಸ್ತಿ. ಸೊ ಹಂಗಾಗಿ ಇದಕ್ಕೆ ಟೊಮೆಟೊ, ಈರುಳ್ಳಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಬೇಕು ಅಂದರೆ ನೀವು ಗೋಡಂಬಿ ಕೂಡ ಹಾಕ್ಕೋಬೋದು, ಮತ್ತು ಪಲಾವ್ ಎಲೆ, ಇದನ್ನೆಲ್ಲನೂ ಎಣ್ಣೆಯಲ್ಲಿ ಬಾಡಿಸ್ಕೊಂಡು ಅದ್ರ ಜೊತೆಗೆ ಒಂದು ಸ್ವಲ್ಪ ಧನಿಯಾ ಪೌಡ್ರು ಹಾಕಿ, ಅಂದರೆ ಮಟನ್ ಸಾಂಬಾರು ಪೌಡ್ರಿಗೆ ಏನು ಹಾಕ್ತೀವೋ ಅದನ್ನು ಹಾಕಿ ಚೆನ್ನಾಗಿ ನುಣ್ಣಗೆ ರುಬ್ಕೊಂಡು ಒಗ್ಗರಣೆ ಹೇಗೋ ಹಾಕಿರ್ತೀವಲ್ಲ, ಸೊ ಹಂಗಾಗಿ ಹಾಗೇ ಅದನ್ನು ಕುದಿಯೋದಕ್ಕೆ ಬಿಟ್ಟು ಅದ್ರ ಜೊತೆಗೆ ನಾವು ಪನ್ನೀರನ್ನು ಹಾಕಿ ಸ್ವಲ್ಪ ಬಟರ್ ಸೇರಿಸಿ ಕುದಿಸಿದ್ರೆ ಒಂದೊಳ್ಳೆ ಪನ್ನೀರ್ ಬಟರ್ ಮಸಾಲ ರೆಡಿ ಆಗುತ್ತೆ. ಕಸೂತಿ ಮೆಥಿ ಕೂಡ ನೀವು ಹಾಕ್ಕೋಬೋದು ಲಾಸ್ಟಲ್ಲಿ. ಸೊ ಮಕ್ಕಳಿಗೆ ಚಪಾತಿ ಮತ್ತು ಪನ್ನೀರ್ ಬಟರ್ ಮಸಾಲ ಕೊಟ್ಟು ಸ್ಕೂಲಿಗೆ ಕಳಿಸಿದ್ದಾಯಿತು. ಸರಿ, ಗುಬ್ಬಚ್ಚಿ ಬಂದು ತುಂಬ ಬಂದಿತ್ತು. ನಾನು ವೀಡಿಯೋ ಹಿಡಿಯೋ ಅಷ್ಟೊತ್ತಿಗೆ ಎಲ್ಲ ಹೊರಟ್ಬಿಡ್ತು. ಒಂದು ಸ್ವಲ್ಪ ಅಕ್ಕಿ ಮನೆ ಮುಂದೆ ಹಾಕಿರ್ತೀನಿ, ಬಂದು ತಿನ್ಕೊಂಡ್ಲಿ ಅಂತ. ಸೊ ಗುಬ್ಬಚ್ಚಿ ಬಂದರೆ ಒಳ್ಳೆಯದು ಅಂತಾರೆ, ಮನೆಗೆಲ್ಲ ಬರುತ್ತೆ ಮತ್ತು ಈಚೆ ಕೂಡ ತಿಂದ್ಕೊಂಡು ಹೋಗ್ತವೆ, ಒಂಥರ ಖುಷಿ ಅಲ್ವಾ. ಹಾಗೆ ಮಧ್ಯಾಹ್ನದ ಊಟಕ್ಕೆ ಬಂದು ನಾನು ಇವತ್ತು ಇದನ್ನು ಬಂದು ಕನ್ನಡದಲ್ಲಿ ಗುದನೆಕಾಯಿ ಅಂತ ಹೇಳ್ತಾರೆ, ಮತ್ತು ಸುಂಡಕ ಅಂತ ಕೂಡ ಹೇಳ್ತಾರೆ. ತಮಿಳ್ ವರ್ಡಲ್ಲಿ ಬಂದು ಸುಂಡಕ ಅಂತ ಹೇಳ್ತಾರೆ. ಸೊ ಇದು ಒಣಗಿರೋದು ಕೂಡ ಸಿಗತ್ತೆ, ಒಣಗಿಸಿ ಅದನ್ನು ಕೂಡ ಪಾಕೆಟಲ್ಲಿ ಇಟ್ಟಿರ್ತಾರೆ. ಇದು ಫ್ರೆಶ್ಶಾಗಿ ಸಿಕ್ಕಿದಾಗ ಮಾಡ್ಕೊಂಡು ತಿನ್ನೋದು ತುಂಬ ತುಂಬಾ ಒಳ್ಳೆಯದು. ಆಲ್ಮೋಸ್ಟ್ ಬಂದು ಇದು ನಮಗೆ ಚಳಿಗಾಲದಲ್ಲಿ, ಮಳೆಗಾಲದಲ್ಲೇ ಸ್ಟಾರ್ಟ್ ಆಗುತ್ತೆ ಬೆಳೆಯೋದಕ್ಕೆ. ಚಳಿಗಾಲದಲ್ಲಿ ಸ್ವಲ್ಪ ಜಾಸ್ತಿ ಸಿಗುತ್ತೆ, ಮಳೆಗಾಲದಲ್ಲೂ ಸಿಗುತ್ತೆ ಇದು. ಆಮೇಲೆ ಸಮ್ಮರಲ್ಲಿ ಸ್ವಲ್ಪ ಕಡಿಮೆನೇ ಇದ್ರ ಬೆಳ್ ಬೆಳೆಯೋದಿದು. ಇದು ಹೇಗಿರುತ್ತೆ ಗಿಡ ಅಂದರೆ ಫುಲ್ಲಾಗಿ ಬದನೆಕಾಯಿ ಗಿಡ ಹೇಗಿರುತ್ತೋ ಸೇಮ್ ಅದೇನೆ, ಬಟ್ ಕಾಯಿಗಳು ಈ ರೀತಿ ಇರುತ್ತೆ. ಎಲ್ಲಾದರೂ ರೋಡ್ ಸೈಡ್ ಈ ಥರ ನೀವು ನೋಡಿದ್ರೆ ಸೇಮ್ ಬದನೆಕಾಯಿ ಹೂವು, ಬದನೆಕಾಯಿ ಗಿಡ ಹೇಗಿರುತ್ತೆ ಅದೇ ಥರನೇ ಅದ್ರ ಜೊತೆಗೆ ಈ ಥರ ಕಾಯಿಗಳು ಬಿಟ್ಟಿರ್ತವೆ, ಗುಚ್ಚು ಗುಚ್ಚವಾಗಿ ಬಿಟ್ಟಿರ್ತವೆ. ನಮಗೆ ಒಂದು ನಾಲ್ಕೈದು ಗುಚ್ಚ ಇದ್ದರೆ ಸಾಕು, ಇದು ಒಂದು ಟೈಮ್ ಅಡುಗೆಗೆ ತುಂಬಾ ಚೆನ್ನಾಗಿ ನಾವು ಮಾಡ್ಕೊಂಡು ತಿನ್ಬೋದು. ಇಲ್ಲ ಜಾಸ್ತಿ ಇದೆ ಕಾಯಿಗಳು ಅಂದರೆ ಜಾಸ್ತಿನೇ ಮಾಡ್ಕೊಂಡು ತಿನ್ಬೋದು. ಇದರಲ್ಲಿ ಬೀಜ ಏನಿದೆ ಇದನ್ನು ಬಂದು ಫುಲ್ಲಾಗೆ ತೆಗಿಬಾರ್ದು. ಇದನ್ನು ಈ ರೀತಿ ಕಟ್ ಒಡೆದು ಕ ಅಂದರೆ ಈ ರೀತಿ ಜಜ್ಜಿಬಿಟ್ಟು ಆಫ್ ಬೀಜ ಮಾತ್ರ ಹೋಗಬೇಕು, ಆ ರೀತಿ ನಾವು ಬಂದು ವಾಶ್ ಮಾಡ್ಕೋಬೇಕು. ಇದನ್ನು ಒಣಗಿಸಿ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿ ಕೂಡ ಉಪ್ಪು ಹಾಕಿ ನೆನೆಸಿ ಒಂದು ನೈಟು ಮಜ್ಜಿಗೆಯಲ್ಲಿ ನೆನೆಸಿ ಬೆಳಗ್ಗೆ ಎದ್ದು ಅದನ್ನು ಚೆನ್ನಾಗಿ ಒಣಗಿಸಿ ಕೂಡ ಎತ್ತಿಟ್ಕೊಳ್ತಾರೆ. ಮೀನು ಸಾಂಬಾರು ಜೊತೆಗೆ ಇಲ್ಲ ನಾರ್ಮಲ್ ಇದು ಇದೇನು ಈಗ ನಾನು ಮಾಡ್ತಿದ್ದೀನಿ ಪ್ರೊಸೀಜರು ಅದೇ ಥರನೇ ಒಣಗಿರೋದನ್ನ ಹಾಕಿ ಮಾಡ್ತಾರೆ. ಇದು ತುಂಬ ತುಂಬಾ ಒಳ್ಳೆಯದು. ಇದ್ರ ಹೆಲ್ತ್ ಬೆನಿಫಿಟ್ಸ್ ಕೇಳಬೇಕು ಅಂದರೆ ಏನು ಗೊತ್ತಾ ನಿಮಗೆ, ಆಸ್ತಮಾ ಪ್ರಾಬ್ಲಮ್ ಇರುವಂತಹ ಜನರಿಗೆ, ಮತ್ತು ಬಂದು ತುಂಬಾ ಕೋಲ್ಡು, ನೆಗಡಿ, ಆಕ್ಷಿ ಅವಾಗವಾಗ ನಮಗೆ ಮೂಗು ಸೀನೋದು ಬರುತ್ತೆ ಅನ್ನೋರಿಗೆ ಇದು ಬಂದು ತುಂಬಾ ಒಳ್ಳೆಯದು. ಮತ್ತು ಹೊಟ್ಟೆಲಿರುವಂಥ ಹುಣ್ಣನ್ನು ಹಾರಿಸೋದಕ್ಕೆ ಇದು ತುಂಬ ತುಂಬಾ ಹೆಲ್ಪ್ ಮಾಡುತ್ತೆ. ತುಂಬ ಹೆಲ್ತ್ ಬೆನಿಫಿಟ್ಸ್, ಮೆಡಿಸಿನಲ್ ಪ್ರಾಪರ್ಟೀಸ್ ಜಾಸ್ತಿ ಇದೆ. ನೀವು ಇದ್ರದ್ದು ಬೇಕಾದರೆ ಗೂಗಲಲ್ಲಿ ಚೆಕ್ ಮಾಡಿ ನೋಡಿ, ಅಷ್ಟು ಹೆಲ್ತ್ ಬೆನಿಫಿಟ್ಸ್ ಇದೆ. ಈ ರೀತಿ ಚೆನ್ನಾಗಿ ಇದನ್ನು ಈ ರೀತಿ ಜಜ್ಜಿಬಿಟ್ಟು ಒಂದು ಒಂದು ಅರ್ಧ ಬಟ್ಲು ನೀರಲ್ಲಿ ಚೆನ್ನಾಗಿ ವಾಶ್ ಮಾಡ್ಕೊಂಡು, ಫಸ್ಟೇ ವಾಶ್ ಮಾಡ್ಕೊಂಡು ಜಜ್ಜಬೇಕು, ಯಾಕಂದರೆ ಧೂಳಿರುತ್ತಲ್ಲ. ಸೊ ಇದನ್ನು ಕೆಲವ್ರು ಬಂದು ಮನೆ ಹತ್ರ ಬೆಳ್ಕೊಳ್ತಾರೆ, ಕೆಲವ್ರಿಗೆ ಹೊಲದಲ್ಲಿ ರೋಡ್ ಸೈಡೆಲ್ಲನೂ ಸಿಗುತ್ತೆ. ನನಗೆ ರೋಡ್ ಸೈಡನ್ನೇ ಸಿಕ್ಕಿತ್ತು, ಹೊಲದಲ್ಲೇ ಸಿಕ್ಕಿದ್ದಿದ್ದು. ಸೊ ಇದನ್ನು ಕಿತ್ಕೊಂಡು ಬಂದು ನಾನು ಈಗ ಮಾಡ್ತಾ ಇರೋದು. ಸೊ ನಾನು ನಮ್ಮ ಮನೆಯವರು ಒಂದು ಸ್ವಲ್ಪ ಹೊರಗಡೆ ಹೋಗುವಾಗ ಇದು ಕಣ್ಣಿಗೆ ಬಿತ್ತು. ನಾವೆಲ್ಲಿ ಹೋದರೂ ಅಷ್ಟೇ ಇದು ಸಿಕ್ತು ಅಂದರೆ ಬಿಡಲ್ಲ, ಯಾಕಂದರೆ ಇದು ಇಲ್ಲಿ ಸಿಗೋದೇ ಇಲ್ಲ ಜಾಸ್ತಿ ಬ್ಯಾಂಗ್ಳೂರಲ್ಲಿ. ಆಲ್ಮೋಸ್ಟ್ ಮಾರ್ಕೆಟಲ್ಲಿ ಎಲ್ಲಾದರೂ ತರಕಾರಿ ಅಂಗಡಿಗಳಲ್ಲಿ ಸಿಗತ್ತೆ. ಇದರ ಬಳಕೆ ಬಂದು ತಮಿಳ್ನಾಡಲ್ಲಿ ಜಾಸ್ತಿ ನನಗೆ ಗೊತ್ತಿರೋ ಪ್ರಕಾರ. ಸೊ ಅಲ್ಲಿ ತರಕಾರಿ ಜೊತೆಗೇ ಇದನ್ನು ಮಾರ್ತಾರೆ. ಇಲ್ಲಿ ಜಾಸ್ತಿ ಇದು ನೆಗ್ಲೆಕ್ಟ್ ಮಾಡ್ತಾರೆ ಈ ಒಂದು ಕಾಯನ್ನು. ಈ ಕಾಯಿ ಏನೋ ಬೇಡದೇ ಇರೋದು ವೇಸ್ಟ್ ಅಂತ ಅಂದ್ಕೊತಾರೆ, ಬಟ್ ಆ ಥರ ಏನಿಲ್ಲ, ತುಂಬಾ ಒಳ್ಳೇದಿದು. ಇದನ್ನು ಮಾಡ್ಕೊಂಡು ತಿನ್ನೋದ್ರಿಂದ ಅಷ್ಟು ಬಾಡಿ ಬಂದು ಹೀಟಾಗಿರುತ್ತೆ, ನೆಗಡಿ ಕೋಲ್ಡ್ ಅಂಥವೆಲ್ಲ ಏನೂ ಆಗಲ್ಲ. ಮತ್ತು ಇದರಲ್ಲಿ ಇಮ್ಯುನಿಟಿ ಪವರು ಚೆನ್ನಾಗಿ ಏನಾಗುತ್ತೆ. ಇದಕ್ಕೆ ನಾನು ಒಂದು ನಾಲ್ಕು ಟೊಮೆಟೊ, ಒಂದು ಎರಡು ಈರುಳ್ಳಿ, ಒಂದು ಫುಲ್ಲಾಗಿ ಬೆಳ್ಳುಳ್ಳಿಯನ್ನು ಬಂದು ಜಜ್ಜಿಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಧಾರಾಳವಾಗಿ ಹಾಕ್ಕೊಂಡು ಸಾಸಿವೆ, ಜೀರಿಗೆ, ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಹಾಕಿ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಕರ್ಬೇವಿನ ಸೊಪ್ಪು ಮತ್ತು ಹುಣ್ಸೆಹಣ್ಣು ಬಂದು ಒಂದು ನಿಂಬೆಹಣ್ಣು ಗಾತ್ರದ, ದೊಡ್ಡ ನಿಂಬೆಹಣ್ಣು ಗಾತ್ರದ ಹುಣ್ಸೆಹಣ್ಣು. ಈ ಈ ಕಾಯಿ ಒಂದು ಸ್ವಲ್ಪ ಒಗರು ಕಹಿ, ಹಂಗಾಗಿ ಹುಣ್ಸೆಹಣ್ಣು ಸ್ವಲ್ಪ ಚೆನ್ನಾಗಿ ಕೇಳುತ್ತೆ. ಸೊ ಇದನ್ನು ನೀವು ಹಾಕ್ಕೋಬೋದು. ಇದು ಚೆನ್ನಾಗಿ ಉರಿತಿದ್ದ ಹಾಗೆಯೇ ಒಣಮೆಣಸಿನ್ಕಾಯಿ, ನಾವು ಬ್ಯಾಡಗಿ ಮೆಣಸಿನ್ಕಾಯಿ ಕೂಡ ಹಾಕ್ಕೋಬೋದು. ಖಾರ ಜಾಸ್ತಿ ತಿಂತೀರಿ ಅಂದರೆ ನೀವು ಒಣಮೆಣಸಿನ್ಕಾಯಿನ ಕೂಡ ಹಾಕ್ಕೊಳ್ಳಿ. ಹಾಗೆ ಇದ್ರ ಜೊತೆಗೆ ಸ್ವಲ್ಪ ಕರಿಬೇವಿನ ಸೊಪ್ಪು ಎಲ್ಲನೂ ಹಾಕ್ಕೊಂಡು ನಾನು ಚೆನ್ನಾಗಿ ನೀಟಾಗಿ ಫ್ರೈ ಮಾಡಿಕೊಂಡು ಟೊಮೆಟೊ, ಈರುಳ್ಳಿ ಎಲ್ಲವನ್ನು ಕೂಡ ಬೇಯಿಸ್ಕೊಂಡು ಇದ್ರಕ್ಕೆ ನಾವು ಬೆಳ್ಳುಳ್ಳಿನ ಬಿಡಿಸಿ ಕೂಡ ಹಾಕ್ಬೋದು. ನಾನು ಸಿಪ್ಪೆ ಸಮೇತ ಹಾಕ್ತಾ ಇರ್ತೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಸಿಪ್ಪೆ ಸಮೇತ ಹಾಕಿದ್ರೆ. ನಮಗೇನು ತೊಂದರೆ ಇಲ್ಲ, ಸಿಪ್ಪೆ ಸಮೇತ ನಾವು ತಿನ್ಬೋದು. ಬಟ್ ತುಂಬ ದಪ್ಪ ಇರೋ ಸಿಪ್ಪೆ ಆದರೆ ಚೆನ್ನಾಗಿ ಅಗದ್ಬಿಟ್ಟು ನೀವು ಸೈಡ್ಗೆ ಎತ್ತಿಟ್ಕೊಳ್ಳಿ, ಬಿಡಿಸ್ಬೇಕಾಗಿರೋ ಅವಶ್ಯಕತೆ ಇಲ್ಲ. ಸೊ ಚೆನ್ನಾಗಿ ಈ ರೀತಿ ಬೇಯಿಸ್ಕೊಂಡು, ಬೇಯಿಸ್ತಿದ್ದ ಹಾಗೆಯೇ ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ಒಂದು ಸ್ವಲ್ಪ ಬೇಗ ಕನ್ನಡಿ ಪದಕ್ಕೆ ಬರುತ್ತೆ ಈರುಳ್ಳಿ, ಇಲ್ಲಾಂದರೆ ಸ್ವಲ್ಪ ಲೇಟ್ ಆಗುತ್ತೆ. ಸೊ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಈ ರೀತಿ ಮಾಡ್ಕೋಬೇಕು. ಇದು ಬಂದು ಹುಳಿ ಹಾಕಿದ್ಮೇಲೆ ಲಾಸ್ಟಲ್ಲಿ ಒಂದು ಸ್ವಲ್ಪ ಬೆಲ್ಲದ ಪುಡಿನೂ ಹಾಕ್ಕೋಬೋದು, ಟೇಸ್ಟು ಇನ್ನು ಸ್ವಲ್ಪ ಚೆನ್ನಾಗಿ ಅನಿಸುತ್ತೆ. ಸೊ ಇವತ್ತಿನ ವೀಡಿಯೋದಲ್ಲಿ ಹೆಣ್ಮಕ್ಳಿಗೆ ಮೇಯ್ನಾಗಿ ನಾನು ಹೇಳುವಂತಹ ಒಂದು ಟಿಪ್ ಏನಂತಂದರೆ, ಕೆಲವರು ನಮ್ಮ ಜೊತೆನೇ ಇರ್ತಾರೆ, ಫ್ರೆಂಡ್ಸ್ ಆಗಿರ್ತಾರೆ, ಇಲ್ಲ ರಿಲೇಟಿವ್ ಆಗಿರ್ತಾರೆ, ಇಲ್ಲ ಜೊತೆಲೇ ಇರ್ತಾರೆ. ಸೊ ನಮಗೆ ಮನಸ್ಸು ನೋವು ಮಾಡಿಬಿಟ್ಟು ತಮಾಷೆಗೆ ಅಂದೆ, ನಾನು ಬಂದು ಸುಮ್ಮನೆ ಅಂದಿದ್ದು, ನೀನು ಇದನ್ನು ಸೀರಿಯಸ್ ಮಾಡ್ಕೊಂಡ, ತೂ ನಿನ್ನ ಹತ್ರ ನೈಸಾಗಿ ಏನೂ ನಾವು ಮಾತಾಡಲೇಬಾರ್ದು, ತಮಾಷೆಗೇನು ಮಾತಾಡಲೇಬಾರ್ದಪ್ಪ, ಹಾಗೆ ನೀನು ಸೀರಿಯಸ್ಸಾಗಿ ಮಾಡ್ಕೊಂಬಿಡ್ತೀಯ ಅಂತ ಹೇಳಿ ಅವ್ರು ಮಾಡಿದ ತಪ್ಪನ್ನು ನಮ್ಮ ತಲೆ ಮೇಲೇ ಹಾಕ್ಬಿಟ್ಟು ನಮ್ಮನ್ನೇ ಒಂಥರ ಗಿಲ್ಟಿ ಫೀಲ್ ಆಗೋ ಥರ ಮಾಡ್ತಾರೆ. ಸೊ ಅಂಥವ್ರ ಜೊತೆ ಆದಷ್ಟು ಹುಷಾರಾಗಿರಿ. ಯಾಕಂದರೆ ಈಗ ಯೋಚನೆ ಮಾಡಿ, ಅವ್ರು ಬಂದು ನಮ್ಮನ್ನು ಹರ್ಟ್ ಮಾಡಿದ್ದಾರೆ, ಬೇಜಾರು ಮಾಡಿದ್ದಾರೆ, ನೀವು ಅವ್ರನ್ನ ಕೇಳ್ತಾ ಇದ್ದೀರಿ, ಆದರೆ ಅವ್ರು ಬಂದು ನೀನು ಇದನ್ನು ಸೀರಿಯಸ್ಸಾಗಿ ತಗೊಂಡ, ನಿನ್ನ ಹತ್ರ ನಾನು ಬಂದು ತಮಾಷೆ ಕೂಡ ಮಾಡಬಾರ್ದಾ, ತಮಾಷೆ ಮಾಡಿದ್ದೇ ತಪ್ಪು, ನಿನ್ನ ಜೊತೆ ನಾನು ಬಂದು ಮಾತಾಡಿದ್ದೇ ತಪ್ಪಪ್ಪ ಅನ್ನೋ ಥರ ಮಾತಾಡ್ಬಿಟ್ಟು ಏನು ಮಾಡಿಬಿಡ್ತಾರೆ ಅಂದರೆ ನಮ್ಮನ್ನೇ ಒಂದು ನಾವೇ ತಪ್ಪಾಗಿ ಯೋಚನೆ ಮಾಡಿಬಿಟ್ರೆ ಅವ್ರು ಕರೆಕ್ಟಾಗಿ ತಮಾಷೆನೇ ಮಾಡಿದ್ರೋ ಏನೋ, ನಾವು ಆ ರೀತಿ ಅಂದ್ಕೊಂಡ್ವೋ ಏನೋ ಅಂತ ನಾವೇ ಅಂದ್ಕೊಬೇಕು. ಆ ರೀತಿ ಒಂದು ಗಿಲ್ಟ್ ಫೀಲ್ಗೆ ನಮ್ಮನ್ನು ತಳ್ತಾರೆ. ಸೊ ಅಂಥವ್ರು ಬಂದು ಯಾವತ್ತಿದ್ರೂ ಡೇಂಜರು. ಸೊ ಅಂಥವ್ರ ಹತ್ರ ಆದಷ್ಟು ಅವಾಯ್ಡ್ ಆಗಿರಿ. ಜಾಸ್ತಿ ನಿಮ್ಮ ಒಂದು ಲೈಫ್ ಇಶ್ಯೂಸ್ ಆಗಲಿ, ಇಲ್ಲ ನಿಮ್ಮ ಲೈಫಲ್ಲಿ ನಡೆದಿರೋ ಪಾಸ್ಟ್ ಆಗಲಿ, ಇಲ್ಲ ನಿಮ್ಮ ಪ್ಲ್ಯಾನ್ಸ್, ಫ್ಯೂಚರ್ ಪ್ಲ್ಯಾನ್ಸ್ ಆಗಲಿ, ಅಂಥವೆಲ್ಲ ಜಾಸ್ತಿ ಏನೂ ಶೇರ್ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಅಂಥವ್ರು ಏನು ಮಾಡ್ತಾರೆ ಅಂದರೆ ನಮ್ಮನ್ನು ನೋವಿಸಿ ನಗುವಂಥವ್ರು. ಆ ಟೈಮಲ್ಲಿ ಅವ್ರು ನೋವಿಸಿ ನಗುವಂಥ ಜನ. ಸೊ ನಾವು ಬಂದು ಅವ್ರ ಹತ್ರ ನಾವು ಕಷ್ಟಗಳನ್ನು ಹೇಳ್ಕೊಂಡ್ರೆ ಖಂಡಿತವಾಗ್ಲೂ ಅದನ್ನು ನಮ್ಮನ್ನ ಚುಚ್ಚಿ ಇನ್ನೂ ನೆಕ್ಸ್ಟ್ ಲೆವೆಲಲ್ಲಿ ಮಾತಾಡ್ತಾರೆ. ಯಾಕಂದರೆ ತಮಾಷೆ ಮಾಡಿನೇ ನಮ್ಮನ್ನು ನೋವಿಸ್ಬೇಕು ಅನ್ನೋ ಅವಶ್ಯಕತೆ ಏನೂ ಇಲ್ಲ, ನಮಗೆ ನೋವಾಗೋ ಥರ ತಮಾಷೆ ಮಾಡಬೇಕು ಅನ್ನೋ ಅವಶ್ಯಕತೆಯೂ ಇಲ್ಲ. ಆ ರೀತಿ ತಮಾಷೆ ನಮಗೆ ಬೇಕಾಗೂ ಇಲ್ಲ, ಅಂಥ ಜನಗಳು ನಮಗೆ ಅಷ್ಟೊಂದು ಅವಶ್ಯಕತೆಯೂ ಇಲ್ಲ. ಸೊ ಎಷ್ಟರಲ್ಲಿರಬೇಕೋ ಅಷ್ಟರಲ್ಲಿರಿ. ಯಾಕಂದರೆ ನಿಮ್ಮನ್ನು ಡೈರೆಕ್ಟಾಗಿ ನೋವು ಮಾಡೋಕ್ಕಾಗದೆ ಇಂಡೈರೆಕ್ಟಾಗಿ ನೋವು ಮಾಡೋದಕ್ಕೋಸ್ಕರ ಅವ್ರು ಯೂಸ್ ಮಾಡುವಂಥ ಟ್ರಿಕ್ ಅದು. ಸೊ ಏನು ಮಾಡ್ತಾರೆ, ಏನೋ ಒಂಥರ ನೀನು ದಪ್ಪ ಇದೆಯಾ, ಇಲ್ಲ ನಿನ್ನ ಮುಖ ಆಗಿದೆ, ನೀನು ಈ ಥರ ಇದೆಯಾ, ಈಗ ನೀವು ದಪ್ಪ ಇರೋದಕ್ಕೆ ಡೈರೆಕ್ಟಾಗಿ ನೀವು ದಪ್ಪ ಇ ದಪ್ಪ ಇದ್ದೀರಾ ಅಂತ ಹೇಳಿದೆ, ನೀನು ನೋಡೋದಕ್ಕೆ ಪಾಂಡ ಥರ ಇದೆಯಾ, ನೀನು ನೋಡೋದಕ್ಕೆ ಚಿಕ್ಕ ಆನೆ ಮರಿ ಥರ ಇದೆಯಾ, ಈ ರೀತಿಯೆಲ್ಲ ಹೇಳಿ ನಗದು ಹಂಗೆಲ್ಲ ಮಾಡ್ತಾರೆ. ನೀವೇನಾದರೂ ಕೇಳಿದ್ರೆ ಏ ಬೇಜಾರಾಯ್ತಾ ಆಯಿತು ಬಿಡು ಅಂತ ಅಂದರೆ ಪರವಾಗಿಲ್ಲ. ಅದನ್ನೇ ಬಂದು ನೀವೇನೋ ತಪ್ಪು ಮಾಡಿರೋ ಥರ ನಾನು ತಮಾಷೆ ಮಾಡಿದೆ, ನೀನು ಅದನ್ನು ಸೀರಿಯಸ್ ಆಗಿ ತೊಗೋತೀಯಪ್ಪ, ತು ನಿನ್ನ ಜೊತೆ ನಾನು ತಮಾಷೆಗೆ ಇರಬಾರ್ದು, ಹೇಗಿರಬೇಕೋ ಹಾಗಿದ್ಬಿಡ್ತೀನಿ ಅನ್ನೋ ಥರ ಎಲ್ಲ ಅಂದರು ಅಂದರೆ ನೀವು ಅಲ್ಲೇ ಅರ್ಥ ಮಾಡ್ಕೊಳ್ಳಿ, ಅವರು ನಿಮ್ಮನ್ನು ನೋವಿಸಿ ಆ ನೋವಿಂದ ಅವರು ನಗು ಪಟ್ಟಿದ್ದಾರೆ. ಅದನ್ನು ನೀವು ಹುಷಾರಾಗಿ ಕೇಳಿದ ತಕ್ಷಣ ಮತ್ತೆ ನೀವು ಅವರಿಂದ ಅವಾಯ್ಡ್ ಆಗಬಾರ್ದು ಅನ್ನೋ ಕಾರಣಕ್ಕೆ ಮತ್ತೆ ಅವ್ರು ನಿಮ್ಮನ್ನೇ ಬ್ಲೇಮ್ ಮಾಡ್ತಾ ಇದ್ದಾರೆ ಅಂತ ಅರ್ಥ. ಸೊ ಹಾಗಾಗಿ ಎಷ್ಟರಲ್ಲಿ ಇರಬೇಕೋ ಅಷ್ಟರಲ್ಲಿ ಇದ್ಕೊಂಡು ಅಂಥ ಜನಗಳ ಜೊತೆ ಓವರಾಗಿ ಫ್ರೆಂಡ್ಶಿಪ್ ಆಗಲಿ, ಓವರ್ ರಿಲೇಷನ್ಶಿಪ್ ಆಗಲಿ ಇರದೆ ನೀವು ಬಂದು ಹುಷಾರಾಗಿ ಲೈಫನ್ನು ಲೀಡ್ ಮಾಡೋದು ಬಂದು ಒಳ್ಳೆಯದು. ಯಾಕಂದರೆ ನಾನು ಈ ರೀತಿ ತುಂಬ ಜನರನ್ನ ನೋಡಿದ್ದೀನಿ, ಫ್ರೆಂಡ್ಸ್ ಥರನೇ ಇರ್ತಾರೆ, ರಿಲೇಟಿವ್ಸ್ ಥರನೇ ಕರೆಕ್ಟಾಗಿ ನೀಟಾಗಿರ್ತಾರೆ. ಬಟ್ ಎಲ್ಲೋ ನಾವು ಚೆನ್ನಾಗಿ ಆಗ್ತಾಯಿದ್ದೀವಿ, ಎಲ್ಲೋ ನಾವು ಒಂದು ನಮ್ಮ ಒಂದು ಸ್ಟೆಪ್ಪು ಫ್ಯೂಚರಲ್ಲಿ ಒಂದು ಸ್ಟೆಪ್ಪು ಗೈನ್ ಆಗಿದ್ದೀವಿ ಅಂತ ಗೊತ್ತಾಗಿದ ತಕ್ಷಣ ಆ ಒಂದು ಸ್ಟೆಪ್ಪನ್ನು ಬಂದು ಅವರು ಹೊಗಳ್ದೆ ಅವರೇನೋ ಹೆವಿ ಇದ್ದಂಗೂ ನಾವೇನೋ ಡೌನ್ ಇದ್ದಂಗೂ ನಮ್ಮನ್ನು ಬಂದು ಬ್ಲೇಮ್ ಮಾಡಿ ಮಾತಾಡೋದಕ್ಕೆ ಶುರು ಮಾಡ್ತಾರೆ. ಸೊ ಅದು ಏನಾಗುತ್ತೆ ಅಂದರೆ ನಮಗೆ ನಮ್ಮ ಏಳಿಗೆಯನ್ನು ಅವ್ರ ಹತ್ರ ಹೇಳ್ಕೊಳ್ಳೋಕ್ಕೂ ಒಂದು ರೀತಿ ಬೇಜಾರಾಗುತ್ತೆ. ಫ್ಯೂಚರಲ್ಲಿ ಹೇಗಪ್ಪ ಇವ್ರ ಜೊತೆ ನಾವು ಹೇಳೋದು ಅನ್ನೋ ಥರನೂ ನಮ್ಮ ಮನಸ್ಸು ಹಿಂದೆ ಮುಂದೆ ಹಿಂಜರಿಕೆ ಆಗುತ್ತೆ. ಸೊ ಆ ರೀತಿ ಇರೋರು ದೇವ್ರು ನಿಮಗೆ ತೋರಿಸ್ಕೊಟ್ಬಿಟ್ರು ಅಂದರೆ ಆ ಟೈಮಿಂದನೇ ಹುಷಾರಾಗಿ ದೇವರು ನಿಮಗೆ ಏನೋ ಒಂದು ಹೇಳ್ತಿದ್ದಾರೆ, ಇವ್ರ ಹತ್ರ ನೀನೇನು ಹೇಳ್ಬೇಡ, ನೀನು ಇವ್ರ ಹತ್ರ ಜಾಸ್ತಿ ಏನು ಶೇರ್ ಮಾಡಬೇಡ ಅಂತ ದೇವ್ರು ನಿಮಗೆ ಬುದ್ಧಿ ಹೇಳ್ತಾ ಇರೋದು. ಸೊ ಅದಕ್ಕೆ ಹೇಳೋದು, ಜಾಸ್ತಿ ಓವರಾಗಿ ಯಾರನ್ನೂ ನಂಬಾರ್ದು, ಅತಿಯಾದರೆ ಅಮೃತನೂ ವಿಷ ಅಂತ. ಹೆಚ್ಚಿಗೆ ನಂಬಕ್ಕೆ ಹೋಗಬೇಡಿ. ನಿಮ್ಮ ಒಂದು ಫ್ಯೂಚರ್ ಪ್ಲ್ಯಾನ್ಸ್ ಆಗಲಿ, ಇಲ್ಲ ನಿಮ್ಮದು ಹಣಕಾಸಿನ ವಿಷಯ ಆಗಲಿ, ಇಲ್ಲ ಫ್ಯಾಮಿಲಿ ಇಶ್ಯೂಸ್ ಆಗಲಿ, husband and wife relationship issues ಆಗಲಿ, ಏನನ್ನು ಅಷ್ಟೇ ಜಾಸ್ತಿ ಅಕ್ಕಪಕ್ಕ ಇರೋರ ಹತ್ರ ಆಗಲಿ ಯಾರ ಹತ್ರನೂ ಹೇಳಕ್ಕೆ ಹೋಗಬೇಡಿ. ಆ ಟೈಮ್ ನಿಮಗೆ ಸಮಾಧಾನ ಹೇಳ್ದಂಗೆ ಹೇಳಿ, ನೆಕ್ಸ್ಟ್ ಟೈಮ್ ನಿಮ್ಮನ್ನು ಮುಗ್ಗರಿಸಿ ಬೀಳೋದಕ್ಕೆ ಏನು ಮಾಡಬೇಕು ಆ ಪ್ಲ್ಯಾನನ್ನು ಮಾಡಿರ್ತಾರೆ. ಸೊ ಅಂಥ ಜನಗಳ ಜೊತೆ ಆದಷ್ಟು ಹುಷಾರಾಗಿರಬೇಕು. ಅವರ ನಾಲ್ಗೆ ಕತ್ತಿಗಿಂತ ಹರ್ತವಾಗಿರುತ್ತೆ, ಹುಷಾರಾಗಿರಿ. ನೀವು ಯಥಾರ್ಥವಾಗಿ ಹೇಳುವಂಥ ವಿಷಯ ನಿಮ್ಮನ್ನೇ ಚುಚ್ಚಿ ತೊಂದರೆಗೆ ಕ ತಳ್ಳುವಂತಹ ಒಂದು ಕಾರಣವಾಗಿ ಕೂಡ ಬರ್ಬೋದು. ಸೊ ಹಂಗಾಗಿ ನಿಮ್ಮ ಲೈಫ್ಗೆ ನೀವೇ ಜವಾಬ್ದಾರರು. ಇನ್ನೊಬ್ಬರನ್ನ ಜಾಸ್ತಿ ನಂಬಕ್ಕೆ ಹೋಗಬೇಡಿ. ಅವರು ವಿಮೆನ್ಸೇ ಆಗಿರ್ಬೋದು ಇಲ್ಲ ಮೆನ್ಸೇ ಆಗಿರ್ಬೋದು. ಓಕೆ, ಈ ವಿಡಿಯೋದಲ್ಲಿ ನಾನು ನಿಮಗೆ ಆಲ್ಮೋಸ್ಟ್ ಒಂದು ಒಳ್ಳೆ ಟಿಪ್ಪನ್ನೇ ಹೇಳಿದ್ದೀನಿ. ಯಾಕಂದರೆ ತುಂಬ ಜನ ತುಂಬ ಜನರಿಗೆ ಎಲ್ಲನೂ ಶೇರ್ ಮಾಡ್ಕೋತೀರಾ, ಅದು ಅಷ್ಟೊಂದು ಒಳ್ಳೆಯದಲ್ಲ. ಸೊ ಆದಷ್ಟು ಶೇರಿಂಗ್ ಅನ್ನೋದು ನಿಮ್ಮ ಒಳಗಡೆನೇ ಇರಲಿ, ಶೇರಿಂಗ್ ಅನ್ನೋದು ದೇವ್ರ ಜೊತೆಗಿರಲಿ, ಜಾಸ್ತಿ ಬೇರೆಯವ್ರ ಜೊತೆ ಬೇಡ. ಫೈನಲಿ ಇದ್ರದ್ದು ಗ್ರೇವಿ ರೆಡಿ ಆಯಿತು. ಅಂದರೆ ಸುಂಡಕ ಗ್ರೇವಿ ರೆಡಿ ಆಯಿತು. ಸೂಪರ್ ಟೇಸ್ಟಿಯಾಗಿರುತ್ತೆ ಇದು. ಸೊ ಚೆನ್ನಾಗಿ ಒಂದು ಹತ್ತು ನಿಮಿಷ ಬೇಯಿಸ್ಬೇಕು ಇದನ್ನು ತಟ್ಟೆ ಮುಚ್ಚಿ, ಯಾಕಂದರೆ ಒಂಚೂರು ಹಾರ್ಡಿರುತ್ತೆ ಕಾಯಿ. ಚೆನ್ನಾಗಿ ಬೆಂದ್ಕೊಳ್ತಿದ್ದ ಹಾಗೆ ನಿಮಗೆ ಅದು ಗೊತ್ತಾಗುತ್ತೆ, ಕಲರೇ ಚೇಂಜ್ ಆಗುತ್ತೆ. ಸೊ ಒಂದು ಸ್ವಲ್ಪ ಇಂಗು ಹಾಕ್ಕೋತಾ ಇದ್ದೀನಿ. ಮತ್ತು ಇಂಗು ಏನಕ್ಕೆ ಹಾಕ್ತೀವಿ ಅಂದರೆ, ಕೆಲವು ಟೈಮಲ್ಲಿ ಹುಳಿ ಇದೆಲ್ಲ ಗ್ಯಾಸ್ಟ್ರಿಕ್ ಆಗುತ್ತಲ್ಲ, ಸೊ ಹಾಗಾಗಿ ಇದನ್ನು ಇಂಗು ಹಾಕಿದ್ರೆ ಗ್ಯಾಸ್ಟ್ರಿಕ್ ಸಮಸ್ಯೆ ಇರೋದಿಲ್ಲ. ಬೇಕು ಅಂದರೆ ಟೇಸ್ಟ್ಗೆ ಒಂದು ಕಾಲು ಟೀ ಸ್ಪೂನಷ್ಟು ಸಕ್ಕರೆ, ನಾಟಿ ಸಕ್ಕರೆ ಇಲ್ಲ ಬೆಲ್ಲನ ಕೂಡ ಹಾಕ್ಕೋಬೋದು. ನಾನು ಹಾಕಿದ್ದೆ, ಅದನ್ನು ವೀಡಿಯೋ ತೆಕ್ಕೊಳ್ಳಿಲ್ಲ. ಸೂಪರಾಗಿ ಎಣ್ಣೆ ಎಲ್ಲ ಸೈಡಿಗೆ ಬಂದು ರೆಡಿ ಆಯಿತು. ಇದು ಮುದ್ದೆಗೆ ಮತ್ತು ರೈಸ್ಗೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಚಿಕನ್ ಒಂಚೂರು ಸೈಡ್ಗೆ ಎತ್ತಿಟ್ಟಿದ್ದೆ ಮೊನ್ನೆ ನಾನು, ಸರಿ ಅದರದ್ದು ಯಾಕೆ ವೇಸ್ಟ್ ಮಾಡೋದು ಅಂತ ಹೇಳಿ ನಾನು ಪೆಪ್ಪರ್ ಗ್ರೇವಿ ಮಾಡ್ಕೋತಾ ಇದ್ದೀನಿ. ದೊಡ್ಡ ದೊಡ್ಡದು ಎರಡು ಬೆಳ್ಳುಳ್ಳಿ ಜಜ್ಜಿ ಹಾಕಿ, ಪೆಪ್ಪರ್ ಪೌಡ್ರು ಹಾಕಿ, ಅಂದರೆ ಮೆಣಸಿನ ಪುಡಿ ಹಾಕ್ಬಿಟ್ಟು ಒಂದು ಒಳ್ಳೆ ಚಿಕ್ಕದಾಗಿ ರೋಸ್ಟ್ ಥರ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿರುತ್ತೆ ಇದು ಕೋಲ್ಡ್ಗೆ. ಈ ರೀತಿ ನೀವು ಬೇಕಾದರೆ ಮಾಡ್ಕೊಂಡು ತಿನ್ಬೋದು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಗೆ ಏನನ್ನಿಸ್ತು ಅಂತ ಕಮೆಂಟ್ ಮಾಡಿ, ಹಾಗೆ ಮೋಟಿವೇಶನ್ ಟಿಪ್ ಬಗ್ಗೆನೂ ಹೇಳಿ. Take care, bye.